ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು A B Mundargi. Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರದ ಗಣಿ ಗ್ರಾಮದಲ್ಲಿ ಶ್ರೀ ಚಕ್ರವರ್ತಿ ಸದಾಶಿವ ಗೆಳೆಯರ ಬಳಗ ಗಣಿ ಇವರ ಆಶ್ರಯದಲ್ಲಿ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ತೃತೀಯ ಬಾರಿಗೆ ರಾಜ್ಯ ಮಟ್ಟದ ತೇರ್ಬಂಡಿ ಸ್ಪರ್ಧೆ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಟೂರ್ ಕ್ರಾಸ್ ಅಮಲಜೇರಿ ಮೈದಾನ ಗಣಿಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆದವು. ಈ ಸಂದರ್ಭದಲ್ಲಿ ರಾಮಚಂದ್ರ ಧವಳೇಶ್ವರ, ರಂಗನಗೌಡ ಪಾಟೀಲ್, ಭೀಮಪ್ಪ ವಸೂರ್, ಬಸವರಾಜ್ ಕುಂಬಾರ್, ರವೀಂದ್ರ ನ್ಯಾಮಗೌಡ್, ವಿಠಲ್ ಬನಟ್ಟಿ, ಬಸಪ್ಪ ಸಿಂಗಾಡಿ, ಸಾಗರ್ ಬಳವಾಡ್ ಹಾಗೂ ಚಕ್ರವರ್ತಿ ಸದಾಶಿವ ಗೆಳೆಯರ ಬಳಗ ಗಣಿ ಗ್ರಾಮದ ಸಮಸ್ತ ಗುರು ಹಿರಿಯರು ಭಾಗವಹಿಸಿದ್ದರು. Ditta Guri News Bagalkot ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಪ್ರೇಕ್ಷಕರ ಸೈಡ್ ಸರಿಬೇಕಾಗಿ ವಿನಂತಿ. ಓಡ್ಬೇಡ್ರಿ ಇನ್ನಿಂದ ಹಂಗ. ಉತ್ತಮ್ ದೇವಿ ಪ್ರಸನ್ನ ಮೇಳಿಕೇರಿ. ಈಗ ಹಾಕಿಸಿ ಎತ್ಕೊಳ ಇನ್ ಮುಂದಿನ.
ಹಾ ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ರಾಮಚಂದ್ರ ಅಂತೇಳಿ.
ಏನಿದು ಫಂಕ್ಷನ್?
ಇದು ಎತ್ತುಗಳ ತರಬಂಡಿ ಸ್ಪರ್ಧೆ ಸರ್.
ಹಾಂ
ಗಣಿ ಗ್ರಾಮದಲ್ಲಿ ಮಾರುತೇಶ್ವರ ಕಾರ್ತಿಕ ನಿಮಿತ್ತವಾಗಿ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಸರ್,
ಕಾರ್ತಿಕೋತ್ಸವ ನಿಮಿತ್ತವಾಗಿ
ಹಾಂ ಹಾಂ ಹಾಂ
ಗಣಿ ಗ್ರಾಮದಲ್ಲಿ ಎರಡು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹಾಂ ಹಾಂ
ಇವತ್ತು ದ್ವಿತೀಯ ದಿವಸ.
ಹಾಂ ಹಾಂ
ಇವತ್ತು ಕೂಡ ತೆರಬಂಡಿ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದೀವಿ.
ಎಷ್ಟಿದ್ದಾವೆ ಸರ?
ಐವತ್ತೊಂಬತ್ತು ಜೋಡ ಸರ್.
ಐವತ್ತೊಂಬತ್ತು ರೀ.
ಐವತ್ತೊಂಬತ್ತು.
ಹಾಂ ಸರ್.
ಬಹುಮಾನ ಏನೈತಿ?
ಮೊದಲನೇ ಬಹುಮಾನ ಸರ್ ಮೂವತ್ತು ಸಾವಿರ ರೂಪಾಯಿ ಐತ್ರಿ.
ಒಂದನೇ ಬಹುಮಾನ ಮೂವತ್ತು ಸಾವಿರ.
ಒಂದನೇ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ರೀ.
ಪ್ರೈಸ್ ಲಾಸ್ಟಿಗೆ ಎರಡು ಸಾವಿರ.
ಟೋಟಲ್ ಸರ್
ಎರಡನೇ ಬಹುಮಾನ
ಇಪ್ಪತ್ತೈದು ರೀ.
ಎರಡನೇ ಬಹುಮಾನ ಇಪ್ಪತ್ತೈದು, ಮೂರನೇದು ಇಪ್ಪತ್ತು, ನಾಲ್ಕನೇದು ಹದಿನೈದು, ಹಿಂಗೆ ಸರ್ ಟೋಟಲ್ ಹದಿನಾಲ್ಕು ಬಹುಮಾನ ಅದಾವ ರೀ.
ಇಪ್ಪತ್ತೈದು ಸಾವಿರ. ಓಕೆ ಓಕೆ ಹಾಂ.
ಐವತ್ತೊಂಬತ್ತು ಎತ್ತು ಎತ್ತು ಜೋಡ ಎತ್ತು ಎತ್ತು ಕುಡಿಯಾವ್ರಿ.
ಯಾವ ಊರು ಸರ್ ಇದು?
ಗಣಿ ಸರ್,
ಗಣಿ.
ಜಮಖಂಡಿ ತಾಲೂಕು ರೀ, ಬಾಗಲಕೋಟೆ ಡಿಸ್ಟಿಕ್.
ಜಮಖಂಡಿ ತಾಲೂಕ ಗಣಿ ರೀ.
ಹಾಂ ಹಾಂ
ಇಲ್ಲಿ ಸುಮಾರು ಸಾಕಷ್ಟು ಜಿಲ್ಲೆಗಳಿಂದ, ನಾನಾ ಗ್ರಾಮಗಳಿಂದ ಎತ್ತುಗಳು ಸ್ಪರ್ಧೆ ಮಾಡಲಿಕ್ಕೆ ಬಂದಿದ್ದಾವೆ.
ಹಾಂ ಹಾಂ ಹಾಂ
ಸುಮಾರು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಮೂರು ಜಿಲ್ಲೆಯಿಂದ ಸಾಕಷ್ಟು ರೈತರು ತಮ್ಮ ಎತ್ತುಗಳನ್ನ ಇಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ತಗೊಂಡ್ಬಂದಿದ್ದಾರೆ.
ಹಾಂ ಹಾಂ ಓಕೆ.
ಹಾಂ ಸರ್.
ಏನು ಇದು ಫಂಕ್ಷನ್ ಏನು ಎದ್ರ ಸಂಬಂಧ ಜಾತ್ರೆ ಇದೆಯಾ?
ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ತೆರಬಂಡಿ ಸ್ಪರ್ಧೆನ ಹಮ್ಮಿಕೊಂಡಿದ್ವಿ.
ಓಕೆ ಓಕೆ ಓಕೆ.
ರೈತರ ಕೈಲಿ.
ನಮಸ್ಕಾರ ಸರ.
ನಮಸ್ಕಾರ ನಮಸ್ಕಾರ ಸರ್.
ಸರ, ಏನು ಇದು ಜಾತ್ರೆ ವಿಶೇಷ?
ನಮ್ಮ ಕಾರ್ತಿಕೋತ್ಸವ ನಿಮಿತ್ತವಾಗಿ ಸದಾಶಿವ ಚಕ್ರವರ್ತಿ ಗೆಳೆಯರ ಬಳಗದಿಂದ ಇದೊಂದು ಹಮ್ಮಿಕೊಂಡಿರಿ ನಾವು ರೀ.
ಹ್ಞೂ ಹ್ಞೂ
ನಾವು ವರ್ಷ ಈ ಟೈಪ್ ನಡೆಸ್ಕೊತೀವಿ, ತ್ರೀ ಬಾರಿ ಮೂರನೇ ಸಲ ಇದೆ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಏನು ಬಹುಮಾನ ಇರ್ತಾವ?
ಬಹುಮಾನ ಪ್ರದರ್ಶನ ಹ್ಞೂ ರೀ. ಹದಿನೈದು ಹದಿನೈದು ಐವತ್ತೆಂಟು ರೀ.
ಎಷ್ಟು ಎಷ್ಟು ಬಂಡಿ ಬಂದಾವೆ ರೀ? ತೇರು ಬಂಡಿ ಐವತ್ತೆಂಟು.
ಹ್ಞೂ ರೀ.
ಹ್ಞೂ ಹ್ಞೂ ಐವತ್ತೆಂಟರಾಗ ಎಷ್ಟು ಇದು ಮಾಡ್ತೀರಿ, ಸೆಲೆಕ್ಷನ್ ಮಾಡ್ತೀರಿ ನೀವು?
ಅದ್ರಾಗ ನಾವು ಒಟ್ಟು ಹದಿನೈದು ಬಹುಮಾನ ರೀ.
ಹದಿನಾಲ್ಕು.
ಹದಿನಾಲ್ಕು ಹದಿನೈದು?
ಹದಿನಾ ಹದಿನಾಲ್ಕು ಇವತ್ತು ಇವತ್ತು ಹದ್ ಕನ್ಫ್ಯೂಸ್ ಹದಿನಾಲ್ಕು ಐತಿ.
ಹದಿನಾಲ್ಕು.
ಹದಿನಾಲ್ಕು ಹದಿನಾಲ್ಕು. ಹ್ಞೂ, ಎಷ್ಟೆಷ್ಟು ಬಹುಮಾನ ಅದಾವೆ ರೀ?
ಮೂವತ್ತು ಸಾವಿರ ರೀ, ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹ ಹನ್ನೆರಡು ಸಾವಿರ, ಹತ್ತು ಸಾವಿರ,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಒಂಬತ್ತು.
ಒಂಬತ್ತು, ಎಂಟು, ಆರು, ಐದು, ಮೂರು, ಎರಡು.
ಹ್ಞೂ ಮತ್ತು ಏನೇ ವಿಶೇಷತೆ ಐತ್ರಿ ಸರ?
ಏನಿಲ್ಲ ರೀ, ಇದು ಇದು ಕಾರ್ಯಕ್ರಮ ಹೌಸಿಗೆ ಎಲ್ಲ ವರ್ಷ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈ ಟೈಪ್ ನಡೆಸಿ ಹೊಂಟಿವಿ ನಾವು.
ರೈತರ ಎತ್ಕೊಳ್ ತೊಗೊಂಬಂದಿರ್ತಾರ್ರಿ.
ಹಾಂ ರೀ.
ಹ್ಞೂ ಹ್ಞೂ
ಮೂರು ಮಂದಿ ಹೊಡ್ಯಾಕ ಅವಕಾಶ ಇರ್ತೈತ್ರಿ.
ಬರೋಬ್ಬರ.
ಎರಡು ಎರಡು ನಿಮಿಷ ಟೈಮ್ ರೀ.
ಎರಡು ನಿಮಿಷ ಟೈಮ್ ಕೊಟ್ಟಿರ್ತೀವಿ.
ಎರಡು ನಿಮಿಷ.
ಹ್ಞೂ
ಈಗಾಗಲೇ ಎರಡು ನಿಮಿಷ ಟೈಮ್ದಾಗ ಬಂದಾರ ರೀ?
ಹ್ಞೂ ರೀ, ಎರಡು ನಿಮಿಷ
ಹ್ಞೂ ರೀ.
ಎಷ್ಟು ಎಷ್ಟು ಬಂದಾವ್ರಿ?
ಹೋಗೋದು ಅಷ್ಟೇ ರೀ.
ಎರಡು ಸಾವಿರ ಫೂಟ್ ಹೋಗ್ಯಾವ ನೋಡ್ರಿ, ಎರಡು ಸಾವಿರದ ಮ್ಯಾಲೆ ಆಗೈತೆ ರೀ.
ಎರಡು ಸಾವಿರದ ಐವತ್ತೆರಡು ಫೂಟ್ ಜಗ್ಗ್ಯಾವ್ರಿ.
ಜಗ್ಗ್ಯಾವ.
ಹಾಂ ರೀ.
ಬರೋಬ್ಬರ. ಓಕೆ.
ಇದ್ರೊಳಗೆ ಹೈಯೆಸ್ಟ್ ಯಾವ ಜಗ್ತಾವ್ರಿ? ಇನ್ನ ಇನ್ನೂ ಅದಾವ್ರಿ, ಇನ್ನೊಂದು ಹದಿನೈದು ಜೋಡ್ ಅದಾವ್ರಿ.
ಹಾಂ ಹಾಂ.
ಹೈಯೆಸ್ಟ್ ಯಾವ ಹೊಕ್ಕಾವಲ್ರಿ ಅವಕ್ಕೆ ಪ್ರೈಸ್ ಕೊಡ್ತೀವಿ.
ಅವ್ರ ಬಹುಮಾನ ಪ್ರೈಸ್.
ಹೌದು, ಬಹುಮಾನ.
ಕಡಿಮೆ ಆದಂಗೆ ಕಡಿಮೆ ಆದಂಗೆ ಕಡಿಮೆ ಪ್ರೈಸ್.
ಇದು ವರ್ಷ ವರ್ಷ ಇರುತ್ತೆ ರೀ?
ವರ್ಷ ಮಾಡಿದ್ವಿ ಸರ್ ನಾವು ಗೆಳೆಯರ ಬಳಗ.
ಬರೋಬ್ಬರ. ತಮ್ಮ ಹೆಸರು?
ಭೀಮಪ್ಪ ಅಡಿಯಪ್ಪ ಹೊಸೂರು ರೀ.
ಓಕೆ.